Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಆರಾಧನೆಯು ಹೇಗಿರಬೇಕು ಮತ್ತು ನಮ್ಮ ಆರಾಧನೆಯಲ್ಲಿ ಏನಿರಬಾರದು ಎಂಬ ವಿಷಯವಾಗಿ ನಾವಿವತ್ತು ಧ್ಯಾನಿಸಲಿದ್ದೇವೆ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ. ಈ ಸಂದೇಶವನ್ನ ಹೇಳುವಾಗ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ತಾನೇ ಮಾತನಾಡಿ ಅನೇಕರ ಹೃದಯಗಳನ್ನು ಬದಲಿಸಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಸ್ತುತಿ ಮತ್ತು ಆರಾಧನೆ. ಸ್ತುತಿ ಅಂದರೆ ನಾವು ಅನೇಕ ವಿಡಿಯೋಗಳಲ್ಲಿ ಧ್ಯಾನಿಸಿದ್ದೇವೆ ಈ ಸ್ತುತಿ ಮತ್ತು ಆರಾಧನೆ ಎಂದರೇನು. ಆದಾಗ್ಯೂ ಸಹ ಇವತ್ತು ಸಿಂಪಲ್ ಆಗಿ ನಾನು ನಿಮ್ಮ ಮಧ್ಯದಲ್ಲಿ ತಿಳಿಯಪಡಿಸ್ತೇನೆ. ನಾವು ಸ್ತುತಿ ಅಂದರೆ ದೇವರು ನಮಗೆ ಮಾಡಿರುವಂತಹ ಉಪಕಾರಗಳನ್ನು ನೆನೆಸಿ, ನಮ್ಮ ಜೀವಿತದಲ್ಲಿ ಆತನು ಮಾಡಿದಂತಹ ಅದ್ಭುತ ಕಾರ್ಯಗಳನ್ನು ನೆನೆಸಿ ನಾವು ಆತನಿಗೆ ಕೃತಜ್ಞತೆ ಸಲ್ಲಿಸುವಂಥದ್ದೇ ಸ್ತುತಿಯಾಗಿದೆ. ಹಾಗೆ ಆರಾಧನೆ ಎಂದು ನಾವು ನೋಡುವುದಾದರೆ ಸ್ತುತಿಗೂ ಆರಾಧನೆಗೂ ವ್ಯತ್ಯಾಸ ಉಂಟು. ಸ್ತುತಿ ಎಂದರೆ ನಮ್ಮ ಜೀವಿತದಲ್ಲಿ ಮಾಡಿರುವುದನ್ನು ನಾವು ನೆನೆಸಿ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, thanks giving ಅನ್ನ ಹೇಳ್ತೇವೆ. ಅದೇ ರೀತಿಯಾಗಿ ಆರಾಧನೆ ಎಂಬುದು ಏನಾಗಿದೆ ಅಂದರೆ, ದೇವರು ಎಂಥವನಾಗಿದ್ದಾನೋ ಅವುಗಳನ್ನ ನಾವು ವರ್ಣಿಸುವಂಥದ್ದಾಗಿದೆ, ಅವುಗಳನ್ನ ನಾವು ಆಡುವಂಥದ್ದಾಗಿದೆ, ಕೊಂಡಾಡುವಂಥದ್ದಾಗಿದೆ. ಆರಾಧನೆ ಎಂಬುದು ಮುಖ್ಯವಾಗಿ ನಮ್ಮ ಆತ್ಮವು ದೇವರ ಆತ್ಮದೊಟ್ಟಿಗೆ ಕನೆಕ್ಟ್ ಆಗುವಂಥದ್ದಾಗಿದೆ. ಅದಕ್ಕೆ ಯೋಹಾನು ಬರೆದ ಸುವಾರ್ತೆಯಲ್ಲಿ 4ನೇ ಅಧ್ಯಾಯ 24ನೇ ವಚನದಲ್ಲಿ ಈ ಸತ್ಯವೇದವು ನಮಗೆ ಹೀಗೆ ತಿಳಿಯಪಡಿಸ್ತದೆ, ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು. ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವಂಥದ್ದು. ಆತ್ಮೀಯ ರೀತಿಯಲ್ಲಿ ಆರಾಧಿಸುವುದು ಹೇಗೆ ಅಂದರೆ, ಅನೇಕ ಸಲ ನಾವು ನೆನೆಸಿಕೊಳ್ತೇವೆ ಅನ್ಯ ಭಾಷೆಗಳನ್ನ ಹೇಳಿಕೊಂಡು ಆರಾಧಿಸುವುದೇ ಆತ್ಮೀಯ ರೀತಿಯಲ್ಲಿ ನಾವು ಆರಾಧನೆ ಮಾಡುವಂಥದ್ದು ಎಂದು. ಆದರೆ ದೇವರ ವಾಕ್ಯ ಆತ್ಮೀಯ ರೀತಿಯಲ್ಲಿ ಎಂದರೆ ನಮ್ಮ ಆತ್ಮವು ದೇವರ ಆತ್ಮನೊಟ್ಟಿಗೆ ಕನೆಕ್ಟ್ ಆಗಿ ಮಾಡುವಂಥದ್ದೇ ಆತ್ಮೀಯ ರೀತಿಯ ಆರಾಧನೆ ಆಗಿದೆ. ನಮ್ಮ ಆತ್ಮವು ಆತನ ಆತ್ಮದೊಟ್ಟಿಗೆ ಜೋಡಣೆ ಆಗುವಂಥದ್ದಾಗಿದೆ ಆತ್ಮೀಯ ರೀತಿಯಲ್ಲಿ ಆರಾಧನೆ ಮಾಡುವಂಥದ್ದು. ದೇವರು ಆತ್ಮ ಸ್ವರೂಪನು, ಆದ ಕಾರಣ ಆತನನ್ನು ಆರಾಧಿಸುವಂತ ನಾವುಗಳು ಆತ್ಮೀಯ ರೀತಿಯಲ್ಲಿ ಆರಾಧಿಸಬೇಕು. ಇಂದು ನಾವು ಆರಾಧಿಸುವಾಗ ನಾವು ಒಮ್ಮೆ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳಬೇಕು, ನಾವು ಯೋಚನೆ ಮಾಡಬೇಕು, ನಾವು ನಿಜವಾಗಲೂ ಆತ್ಮೀಯ ರೀತಿಯಲ್ಲಿ ಆರಾಧಿಸ್ತಾ ಇರ್ತೇವ? ಸಭೆಯಲ್ಲಿ ಆರಾಧಿಸುವಾಗ ಅಥವಾ ವೈಯಕ್ತಿಕವಾಗಿ ಆರಾಧಿಸುವಾಗ ದೇವರನ್ನ ನಾವು ಆತ್ಮೀಯ ರೀತಿಯಲ್ಲಿ ಆರಾಧಿಸ್ತಾ ಇರ್ತೇವ? ಅನೇಕ ಸಲ ನಾವು ಏನ್ ಮಾಡ್ತೇವೆ ಅಂದ್ರೆ, ಆರಾಧನೆಯ ಸಮಯದಲ್ಲಿ ನಮ್ಮ ದೇಹಗಳು ಮಾತ್ರ ಇರ್ತದೆ, ಆದ್ರೆ ನಮ್ಮ ಜ್ಞಾನ, ನಮ್ಮ ಮನಸ್ಸು ಬೇರೊಂದು ಕಡೆಯಲ್ಲಿ ಇರ್ತದೆ. ಇನ್ನು ಕೆಲವರಿಗೆ ಆರಾಧನೆಯಲ್ಲಿ ಬೇಜವಾಬ್ದಾರಿ, ಕೈಗಳನ್ನ ತಟ್ಟೋದಿಲ್ಲ, ಹಾಡನ್ನ ಹಾಡೋದಿಲ್ಲ. ಇನ್ನು ಹೇಗೆ ಅವರು ಆತ್ಮೀಯವಾಗಿ ದೇವರೊಟ್ಟಿಗೆ ಕನೆಕ್ಟೆಡ್ ಆಗಿ ಇರ್ಲಿಕ್ಕೆ ಸಾಧ್ಯವಾಗ್ತದೆ? ಸಹೋದರ ಸಹೋದರಿಯರೇ, ಇಂದು ನೀವು ಹೇಗೆ ದೇವರನ್ನ ಆರಾಧನೆ ಮಾಡ್ತಾ ಇದ್ದೀರಾ? ಅನೇಕ ಯವನಸ್ಥರು ಸಭೆಗಳಿಗೆ ಬರುವಾಗ ಚಪ್ಪಾಳೆಗಳನ್ನ ತಟ್ಟುವಂಥದ್ದು, ಬಾಯಿಂದ ಹಾಡೇಳುವಂಥದ್ದು ನಮಗೆ ಅವಮಾನಕರವಾಗಿದೆ. ನಾವು ಚಪ್ಪಾಳೆಯನ್ನ ತಟ್ಟುವಂತ ಅವಶ್ಯಕತೆ ಇಲ್ಲ ಎಂದು ಏನ್ ಮಾಡ್ತಾರೆ ಅಂದ್ರೆ, ಆರಾಧನೆಯ ಸಮಯದಲ್ಲಿ ಸತ್ತಂತೆ ಅನೇಕ ಜನರು, ಸಹೋದರ ಸಹೋದರಿಯರು ನಿಂತಿರುವುದನ್ನು ನಾವು ಕಾಣಲ್ಪಡ್ತೇವೆ. ಆದ್ರೆ ದೇವರ ವಾಕ್ಯ ಹೇಳ್ತದೆ, God is spirit and his worshippers and must in the spirit and in the truth ಎಂದು ವಾಕ್ಯ ನಮಗೆ ತಿಳಿಯಪಡಿಸಿದೆ. ದೇವರು ಆತ್ಮಸ್ವರೂಪನು. ನಾವು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಾವು ಆರಾಧಿಸುವವರಾಗಬೇಕು. ಹೀಗೆ ಯಾರು ಆರಾಧಿಸಲು ಸಾಧ್ಯವಾಗ್ತದೆ ಅಂದ್ರೆ, ಯಾರು ಕ್ರಿಸ್ತನಲ್ಲಿ ನೂತನವಾಗಿ ಸೃಷ್ಟಿಸಲ್ಪಟ್ಟಿರ್ತಾರೆ, ಯಾರು ಹೊಸದಾಗಿ ಸೃಷ್ಟಿಸಲ್ಪಟ್ಟಿರ್ತಾರೆ, ಅವರಿಗೆ ಮಾತ್ರ ಈ ರೀತಿಯಾದ ಆರಾಧನೆಯನ್ನ ಮಾಡಲು ಸಾಧ್ಯವಾಗ್ತದೆ. ಹಾಗಾದ್ರೆ ನೀವು ನೂತನವಾಗಿ ಸೃಷ್ಟಿಸಲ್ಪಟ್ಟಿದ್ದೀರಾ? ನೀವು ಕ್ರಿಸ್ತನಲ್ಲಿ ಹಳೆಯ ಪಾಪಗಳನ್ನ, ಹಳೆಯ ಸ್ವಭಾವಗಳನ್ನೆಲ್ಲ ತೆಗೆದು ಹಾಕಿ ಕ್ರಿಸ್ತನಲ್ಲಿ ನೀವು ನೂತನ ಸೃಷ್ಟಿಯಾಗಿದ್ದೀರಾ? ಒಮ್ಮೆ ನೀವು ವಾಕ್ಯದ ಮೂಲಕ ನಿಮ್ಮನ್ನ ಪರೀಕ್ಷೆ ಮಾಡಿಕೊಳ್ಳಿ. ನಿಜವಾದ ಆರಾಧನೆ ಎಂಬುದು ಬರೀ ಹಾಡುಗಳ ಮೂಲಕವಾಗಿ ಆಗಿರ್ಬೋದು ಅಥವಾ ಡಿಫ್ರೆಂಟ್ ಕೈಂಡ್ ಆಫ್ ಮ್ಯೂಸಿಕ್ಸ್ಗಳನ್ನ ಉಪಯೋಗಿಸಿಕೊಂಡು ಆಡುವಂಥದ್ದು ಮಾತ್ರ ಆರಾಧನೆಯಲ್ಲ. ಆರಾಧನೆ ಎಂಬುದು ನಾವು ಆತ್ಮೀಯವಾಗಿ ದೇವರೊಟ್ಟಿಗೆ ಕನೆಕ್ಟ್ ಆಗುವಂಥದ್ದಾಗಿದೆ, ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳುವಂಥದ್ದಾಗಿದೆ. ಹೇಗೆ ಪ್ರಾರ್ಥನೆಯು ನಾವು ಆತ್ಮಿಕವಾಗಿ ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಲು ನಮಗೆ ಸಹಾಯಕವಾಗಿದೆಯೋ, ಅದೇ ರೀತಿಯಾಗಿ ಆರಾಧನೆಯಲ್ಲಿಯೂ ಸಹ ನಾವು ದೇವರೊಟ್ಟಿಗೆ ಹೆಚ್ಚಾದ ಸಂಬಂಧವನ್ನ ಇಟ್ಟುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಯಾವಾಗ ನಮಗೆ ನಿಜವಾಗಿಯೂ ಆತ್ಮೀಯ ರೀತಿಯಲ್ಲಿ ದೇವರನ್ನ ಆರಾಧಿಸಲು ಸಾಧ್ಯವಾಗ್ತದೆ ಅಂದ್ರೆ, ಆತನ ಗುಣಾತಿಶಯಗಳನ್ನ ನಾವು ಅರ್ಥ ಮಾಡಿಕೊಂಡವರಾದಾಗ ಮಾತ್ರ, ಆತನ ಕೃಪೆಯನ್ನ ಅರ್ಥ ಮಾಡಿಕೊಂಡಾಗ, ಆತನು ಯಾರಾಗಿದ್ದಾನೆ, ಆತನ ಮಹತ್ ಕಾರ್ಯಗಳು, ಆತನ ಗ್ರೇಟ್ನೆಸ್ ಆಗಿರ್ಬೋದು, ಆತನ ಅದ್ಭುತ ಕೃತ್ಯಗಳು, ಮಹತ್ ಕಾರ್ಯಗಳು, ಪರಾಕ್ರಮವನ್ನ, ಆತನ ಪ್ರೀತಿಯನ್ನ, ಆತನ ಪರಿಶುದ್ಧತೆಯನ್ನ ನಾವು ಅರ್ಥ ಮಾಡಿಕೊಂಡಾಗ ನಾವು ಆತ್ಮೀಯ ರೀತಿಯಲ್ಲಿ ಆರಾಧನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ವಾಕ್ಯ ಹೀಗೆ ಹೇಳ್ತದೆ, ಯೆಹೋವನು ಸರ್ವೋತ್ತಮನೆಂದು ನೀವು ರುಚಿಸಿ ನೋಡುವಾಗ ನಿಮ್ಮ ಬಾಯಲ್ಲಿ ಯಾವಾಗಲೂ ಆರಾಧನೆಯು ಬರುವಂಥದ್ದಾಗಿದೆ. ನಿಮ್ಮ ಬಾಯಲ್ಲಿ ಯಾವಾಗಲೂ ಆತನಿಗೆ ಸ್ತೋತ್ರವು, ಸ್ತುತಿಯು ಆತನಿಗೆ ಯಾವಾಗಲೂ ಸಮರ್ಪಿಸುವಂಥದ್ದಾಗಿರ್ತದೆ. ನಿಮ್ಮ ಆತ್ಮಿಕ ಜೀವಿತದಲ್ಲಿ ನೀವು ಎಷ್ಟರ ಮಟ್ಟಿಗೆ, ಅನೇಕ ಸಲ ಅನೇಕರು ಹೇಳ್ತಾರೆ ನಮಗೆ ಆರಾಧನೆ ಮಾಡಲಿಕ್ಕೆ ಗೊತ್ತಾಗ್ತಾ ಇಲ್ಲ, ಹೇಗೆ ಆರಾಧನೆ ಮಾಡಬೇಕು? ಮೊದಲು ನೀವು ದೇವರನ್ನ ಸರ್ವತೋಮನೆಂದು ನೀವು ರುಚಿಸಬೇಕು. ನೀವು ದೇವರು ಎಂಥವನಾಗಿದ್ದಾನೆ, ಆತನ ಅದ್ಭುತ ಕಾರ್ಯಗಳು, ಆತನ ಶೂರ ಕೃತ್ಯಗಳನ್ನ ನೀವು ನಿಮ್ಮ ಜೀವಿತದಲ್ಲಿ ತಿಳಿದುಕೊಳ್ಳುವಾಗ, ಆತನ ಪ್ರೀತಿಯ ಅಗಲ ಉದ್ದವನ್ನ ಅರ್ಥ ಮಾಡಿಕೊಳ್ಳುವಾಗ ನಿಮ್ಮ ಬಾಯಲ್ಲಿ ಆರಾಧನೆಯು ಉಂಟಾಗ್ತದೆ, ಕೀರ್ತನೆಗಳು ಉಂಟಾಗ್ತದೆ, ಸ್ತೋತ್ರವು ಉಂಟಾಗ್ತದೆ. ನಾವು ದಾವೀದನ ಜೀವಿತದಲ್ಲಿ ನೋಡ್ತೇವೆ, ಆತನು ದೊಡ್ಡದಾಗಿ ಯಾವುದೇ ಎಜುಕೇಶನ್ ಮಾಡಿರಲಿಲ್ಲ, ಆದರೆ ಆತನನ್ನ ಇಸ್ರೇಲರ ವರಕವಿ ಎಂದು ಅವನನ್ನ ಕರೀತಾ ಇದ್ರು. ಯಾಕೆ ಅಂದ್ರೆ ಆತನು ದೇವರು ಎಂಥವನಾಗಿದ್ದನು, ಆತನ ಎಲ್ಲ ಗುಣಾತಿಶಯಗಳನ್ನ ದಾವೀದನು ತಿಳಿದುಕೊಂಡವನಾಗಿದ್ದನು. ಆದ ಕಾರಣವೇ ಎಲ್ಲ ಸಮಯದಲ್ಲೂ ಆತನು ದೇವರಿಗಾಗಿ ಅವನ ಹೃದಯವು ಮಿಡಿಯುವಂಥದ್ದು ಯಾಕಾಗಿತ್ತಂದ್ರೆ, ದೇವರು ಎಂಥವನೆಂದು ಆತನ ಜೀವಿತದಲ್ಲಿ ಸರ್ವತೋಮನೆಂದು ಅನುಭವದಿಂದ ಆತನು ತಿಳಿದುಕೊಂಡಿದ್ದನು. ಇವತ್ತು ನಾವು ನಮ್ಮ ದೇವರನ್ನ ಸರ್ವತೋಮನೆಂದು ರುಚಿಸುವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ದೇವರೊಟ್ಟಿಗೆ ಹೆಚ್ಚಾದ ಅನ್ಯೋನ್ಯತೆಯನ್ನ, ಸಂಬಂಧವನ್ನ ಇಟ್ಟುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ದೇವರು ಇಷ್ಟಪಡುವಂತ ಮನಸ್ಸು ದಾವೀದನ ಮನಸ್ಸು. ಅವನ ಮನಸ್ಸು ದೇವರಿಗೆ ಇಷ್ಟವಾಗ್ಲಿಕ್ಕೆ ಕಾರಣ ಏನಂದ್ರೆ, ಅವನು ಯಾವಾಗಲೂ ದೇವರನ್ನ ಆರಾಧನೆಯನ್ನ ಮಾಡ್ತಾ ಇದ್ದನು. ದೇವರ ಕುರಿತಾಗಿ, ದೇವರ ಒಂದು ಗುಣಾತಿಶಯಗಳ ಕುರಿತಾಗಿ ಕೀರ್ತನೆಗಳಲ್ಲಿ ವರ್ಣಿಸುವುದನ್ನು ನಾವು ಕಾಣಲ್ಪಡ್ತೇವೆ. ನಾವು ನೋಡುವುದಾದ್ರೆ ಕೀರ್ತನೆಗಳಲ್ಲಿ ನಾವು ಕಾಣಲ್ಪಡ್ತೇವೆ, ಕರಗಳನ್ನ ಎತ್ತುತ್ತಾ ದೇವರನ್ನ ಆರಾಧಿಸಬೇಕು, ಆತನಿಗೆ ನಾವು ನಮಸ್ಕರಿಸಿ, ಬೊಗ್ಗಿ ನಮಸ್ಕರಿಸಿ ಮೊಣಕಾಲುಗಳನ್ನ ಊರಿ ಆರಾಧಿಸಬೇಕು. ಹೀಗೆ ಹಾಗೆ ದಾವೀದನು ಹೇಳುವ ಪ್ರಕಾರವಾಗಿ ಆತನನ್ನ ಕುಣಿಯುತ್ತಾ ದಮ್ಮಡಿ ಬಡಿಯುತ್ತಾ ಆರಾಧಿಸಬೇಕು. ಹೀಗೆ ಅನೇಕ ವಿಧವಾದ ಆರಾಧನೆಗಳಿದೆ. ಆದರೆ ದೇವರು ಬಯಸುವಂತ ನಿಜವಾದ ಆರಾಧನೆ ಏನಾಗಿದೆ? ಇವತ್ತು ಅನೇಕ ಯವನಸ್ಥರು ಅನೇಕ ಸಭೆಗಳಲ್ಲಿ ಈ ಒಂದು ದಾವೀದನು ದೇವರ ಸನ್ನಿಧಿಯಲ್ಲಿ ಕುಣಿದು ತನ್ನ ಒಂದು ದೇವರಿಗೆ ಆತನು ಆರಾಧನೆಯನ್ನ ಸಲ್ಲಿಸ್ತಾನೆ. ಆದ್ರೆ ಇದನ್ನ ಅನೇಕರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ದಾವೀದನು ಹೇಗೆ ಅಲ್ಲಿ ನೃತ್ಯವನ್ನ ಮಾಡ್ತಾ ಇದ್ದಾನೆ ಅಂದ್ರೆ, ಉದಾಹರಣೆಯಾಗಿ ದೇವರು ನನಗೆ ಆಶ್ರಯ ದುರ್ಗ, ಸಂಕಟದಲ್ಲಿ ಸಿದ್ಧ ಸಹಾಯಕ ಎಂದು ಅವನು ಏನಾದ್ರೂ ಆ ಹಾಡನ್ನ ಆಡಿಕೊಂಡು ದೇವರ ಮುಂದೆ ನೃತ್ಯ ಮಾಡ್ತಾ ಇದ್ರೆ, ಉದಾಹರಣೆಯಾಗಿ ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಮಾಡುವಂತ ಸಮಯದಲ್ಲಿ ದೇವರು ನನಗೆ ಆಶ್ರಯದುರ್ಗ, ಆ ಒಂದು ಹೇಳುವಂಥ ಪದಕ್ಕೂ ಹಾಗೂ ಅವನು ಮಾಡುತ್ತಿದ್ದಂಥ ಆಕ್ಷನಿಗೂ ಒಂದಕ್ಕೊಂದು ಸಂಬಂಧ ಇರ್ತಾ ಇತ್ತು. ಯಾಕೆ ಸಂಬಂಧ ಇರ್ತಾ ಇತ್ತು ಅಂದ್ರೆ, ಅವನ ಆತ್ಮವು ದೇವರೊಟ್ಟಿಗೆ ಕನೆಕ್ಟ್ ಆಗಿ ದೇವರೊಟ್ಟಿಗೆ ಆ ಜೋಡಣೆ ಆಗಿ ಅದು ಒಂದು ಸಂತೋಷದಿಂದ ಆತನು ದೇವರ ಸನ್ನಿಧಿಯಲ್ಲಿ ಅವನು ಕುಣಿಯಲ್ಪಡುವುದನ್ನು ಕಾಣಲ್ಪಡ್ತೇವೆ. ಆದ್ರೆ ಇವತ್ತಿನ ಆರಾಧನೆಗಳಲ್ಲಿ ಫ್ಯಾನ್ಸಿ ಆಗಿರುವಂತಹ LED ಲೈಟ್ಸ್ಗಳಾಗಿರ್ಬೋದು, ಕಲರ್ಸ್ LEDಗಳನ್ನ ಉಪಯೋಗಿಸಿಕೊಂಡು ಸಿನಿಮಾ ರೀತಿಯಾದಂತಹ ಸ್ಟೈಲ್ಗಳನ್ನ ಎಷ್ಟೋ ಜನರು ಇಂದು ಸಭೆಗಳಲ್ಲಿ ಆಗ್ತಾ ಇರ್ತಾರೆ. ಮೊನ್ನೆ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋನ ನೋಡಿದೆ. ತುಂಬಾ ಹಳೆಯ ಸೇವಕರಾದಂಥವರು, ಅವರು ನಮ್ಮ ಕರ್ನಾಟಕದವರಲ್ಲ, ಆಂಧ್ರ ಪ್ರದೇಶನವರು. ಅವರ ಹೆಸರು ಏಸಣ್ಣ ಎಂಬುದಾಗಿ. ಒಮ್ಮೆ ಅವರು ಪ್ರಸಂಗ ಮಾಡುವಾಗ ಈ ರೀತಿಯಾಗಿ ಹೇಳಿದರು, ದಾವೀದನು ತನ್ನ ಹೃದಯದಲ್ಲಿ ಆತ್ಮದೊಟ್ಟಿಗೆ ದೇವರನ್ನ ಕನೆಕ್ಟೆಡ್ ಆಗಿ ದೇವರಲ್ಲಿ ಸಂತೋಷವುಳ್ಳವನಾಗಿ ಆತನು ಆ ಲಿರಿಕ್ಸಿಗೆ ಕರೆಕ್ಟಾಗಿ ಆತನು ಏನ್ ಮಾಡ್ತಾ ಇದ್ದನಂದ್ರೆ ಕುಣಿಯುತ್ತ ದೇವರನ್ನ ಸ್ತುತಿಸ್ತಾ ಇದ್ದನು. ಆದ್ರೆ ಇಂದು ಎಷ್ಟೋ ಜನರು ಸಭೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹುಚ್ಚುಚ್ಚ ಹಾಗೆ ಸುಮ್ನೆ ಹಾಡನ್ನೇ ಹೇಳೋದಿಲ್ಲ. ಎಷ್ಟೋ ಜನರು ಬಾಯಿ ತೆರೆದು ದೇವರನ್ನ ಸ್ತೋತ್ರವೇ ಮಾಡೋದಿಲ್ಲ, ಆರಾಧನೆಗಳನ್ನೇ ಮಾಡೋದಿಲ್ಲ, ದೇವರಿಗೆ ಸ್ತುತಿ ಪದಗಳನ್ನೇ ಆಡೋದಿಲ್ಲ. ಆದ್ರೆ ಒಂದು ಎಂಜಾಯ್ಮೆಂಟಿಗೋಸ್ಕರವಾಗಿ, ಒಂದು ಎಂಟರ್ಟೈನ್ಮೆಂಟಿಗೋಸ್ಕರವಾಗಿ ಎಷ್ಟೋ ಜನರು ಕುಣಿಯುತ್ತಾ, ಹೇಗೆ ಪಬ್ಗಳಲ್ಲಿ ಕುಣಿತಾರೋ ಅದೇ ರೀತಿಯಾಗಿ ಸಭೆಗಳಲ್ಲೂ ಕುಣಿತಾ ಇದ್ದಾರೆ. ಈ ರೀತಿಯಾದ ಕಾರ್ಯಗಳನ್ನ ಮಾಡುವುದು ತಪ್ಪು ಎಂದು ಅವರೊಂದು ಪ್ರಸಂಗದಲ್ಲಿ ತಿಳಿಸಿದ್ದಾರೆ. ಸಹೋದರ ಸಹೋದರಿಯರೇ, ಅನೇಕ ಜನರು ಹೇಳ್ತಾರೆ ಜನರೇಷನ್ ಬದಲಾಗಿದೆ, ಈಗಿನ ಜನರೇಷನ್ ತಕ್ಕ ಹಾಗೆ ನಾವು ಇರಬೇಕು ಎಂದು. ದೇವರ ವಾಕ್ಯ ಹೀಗೆ ಹೇಳ್ತದೆ, ಜನರೇಷನ್ಗಳು ಎಷ್ಟೇ ಬದಲಾಗ್ಬೋದು, ಆದರೆ ದೇವರು ಮಾತ್ರ ನಿನ್ನೆ ಇದ್ದ ಹಾಗೆ ಇವತ್ತು ನಾಳೆಯೂ ಎಂದೆಂದಿಗೂ ಆತನು ಬದಲಾಗದಂತ ದೇವರಾಗಿದ್ದಾನೆ. ನಾವು ದೇವರನ್ನ ಹೇಗೆ ಆರಾಧಿಸಬೇಕಂದ್ರೆ, ನಾವು ಜನರೇಷನ್ ಟೆಕ್ನಾಲಜಿಗಳು ಮುಂದೆ ಡೆವಲಪ್ ಆಗ್ತಾ ಇರ್ಬೋದು, ಆದರೆ ದೇವರ ವಾಕ್ಯ ಮಾತ್ರ ಸೇಮೇ ಇದೆ. ದೇವರ ವಾಕ್ಯ ಮಾತ್ರ ಒಂದೇ ರೀತಿಯಾಗಿದೆ. ಯೋಹಾನನು ಬರೆದ ಪತ್ರಿಕೆ 4ನೇ ಅಧ್ಯಾಯ 24ನೇ ವಚನ ಬದಲಾಗೋದಿಲ್ಲ. ಭೂಮಿ ಆಕಾಶ ಅಳಿದು ಹೋಗ್ಬೋದು, ಆದ್ರೆ ದೇವರ ಮಾತುಗಳು ಎಂದಿಗೂ ಬದಲಾಗೋದಿಲ್ಲ. ದೇವರು ಆತ್ಮ ಸ್ವರೂಪನು. ದೇವರನ್ನ ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆಯೇ ಆರಾಧಿಸಬೇಕೆಂದೇ ಆ ವಚನವು ನಮಗೆ ತಿಳಿಸುವಂತದ್ದಾಗಿದೆ, ಸತ್ಯವೇದವು ನಮಗೆ ತಿಳಿಸುವಂತದ್ದಾಗಿದೆ. ನೀವು ಜನರೇಷನ್ ಚೇಂಜ್ ಆಗಿರ್ಬೋದು, ಟೆಕ್ನಾಲಜಿಗಳು ಏನೇ ಆಗಿರ್ಬೋದು, ಆದರೆ ಲೋಕದ ವಿಷಯಗಳು, ಲೋಕಾನುಸಾರವಾದಂಥ ಆರಾಧನೆಗಳನ್ನ ನಾವು ನಿಲ್ಲಿಸಬೇಕಾಗಿದೆ. ಲೋಕಾನುಸಾರವಾದ ಆರಾಧನೆಯನ್ನ ಸಭೆಯಲ್ಲಿ ಬರುವಾಗ ಅಥವಾ ಕುಟುಂಬದಲ್ಲಿ ಬರುವಾಗ, ಜೀವಿತದಲ್ಲಿ ಬರುವಾಗ ನಮಗೇ ಗೊತ್ತಿಲ್ಲದೆ ನಾವು ಲೋಕಕ್ಕೆ ಅವಕಾಶ ಮಾಡಿಕೊಟ್ಟು ಸೈತಾನನಿಗೆ ನಾವೇ ಸ್ಥಳವನ್ನ ಕೊಡುವಂತೆ ಆಗಿದೆ. ಎಷ್ಟೋ ಜನರು ಇಂದು ಬಿದ್ದು ಹೋಗ್ಲಿಕ್ಕೆ ಕಾರಣ ಏನಂದ್ರೆ, ಅವರ ಸ್ವರಗಳು ಸುಂದರವಾಗಿರ್ತದೆ, ಅವರ ಸ್ವರಗಳನ್ನ ಕೇಳುವಾಗ ಬಹಳ ಇಂಪಾಗಿರ್ತದೆ. ಆದರೆ ಅವರ ವೈಯಕ್ತಿಕ ಜೀವಿತಗಳಲ್ಲಿ ದೇವರ ನಾಮವನ್ನು ಮಹಿಮೆ ಪಡಿಸುವಂತ ಜೀವಿತವು ಅವರದಾಗಿರೋದಿಲ್ಲ.
ಹಾಗಾಗಿ ನಾವು ಸೈತಾನನಿಗೆ ಅವಕಾಶ ಕೊಡಬಾರ್ದು. ದೇವರ ವಾಕ್ಯ ಹೀಗೆ ಹೇಳ್ತದೆ, ಸೈತಾನನಿಗೆ ಅವಕಾಶ ಕೊಡಬೇಡಿ. ಲೋಕದ ಆರಾಧನೆ ಆಗಿರ್ಬೋದು, ಲೋಕದ ರೀತಿಯಾದಂಥ ಡ್ಯಾನ್ಸ್ಗಳಾಗಿರ್ಬೋದು, ಲೋಕದ ರೀತಿಯಾದಂಥ ಎಂಜಾಯ್ಮೆಂಟ್, ಇವುಗಳನ್ನು ನಾವು ಮಾಡದೆ ದೇವರಿಗೆ ತಕ್ಕ ರೀತಿಯಲ್ಲಿ, ಆತ್ಮೀಯ ರೀತಿಯಲ್ಲಿ, ಸತ್ಯಕ್ಕೆ ತಕ್ಕ ಹಾಗೆ ನಾವು ಆರಾಧಿಸುವವರಾಗಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1 ಮತ್ತು 2ನೇ ವಚನವನ್ನು ಓದಿಕೊಳ್ಳೋಣ. ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು. ಇಹಲೋಕದ ನಡವಳಿಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ. ನಮ್ಮ ಆರಾಧನೆ ಹೇಗಿರಬೇಕಂದ್ರೆ, ನಮ್ಮ ದೇಹವನ್ನ ಸಜೀವ ಯಜ್ಞವಾಗಿ, ಅಂದ್ರೆ ಜೀವಂತ ಯಜ್ಞವಾಗಿ ನಮ್ಮ ದೇಹವನ್ನ ನಾವು ದೇವರಿಗೆ ಸಮರ್ಪಿಸುವಂತವರಾಗಬೇಕು. ನಾವು ಮಾಡುವಂಥ ಕೃತ್ಯಗಳಲ್ಲಾಗಿರ್ಬೋದು. ಸಜೀವ ಯಜ್ಞ ಅಂದ್ರೆ ನಾವು ಬದುಕಿರುವ ಕಾಲವೆಲ್ಲ ನಮ್ಮ ದೇಹದ ಮೂಲಕವಾಗಿ, ನಮ್ಮ ಜೀವಿತದ ಮೂಲಕವಾಗಿ ನಾವು ದೇವರಿಗೆ ಆರಾಧನೆನ ಮಾಡಬೇಕು. ನಾವು ಮಾಡುವಂಥ ಕೆಲಸ ಆಗಿರ್ಬೋದು, ನಾವು ನೋಡುವಂಥದ್ದಾಗಿರ್ಬೋದು, ಅಥವಾ ನಾವು ದೇವರು ನಮಗೆ ಕೊಟ್ಟಿರುವಂಥ ಸೇವೆಯಲ್ಲಿ ಆಗಿರ್ಬೋದು, ನಮ್ಮ ಕುಟುಂಬ ಜೀವಿತದಲ್ಲಿ, ಕೆಲಸದಲ್ಲಾಗಿರ್ಬೋದು, ಯಾವುದೇ ಕಾರ್ಯ ಮಾಡಿದ್ರೂ ದೇವರಿಗೋಸ್ಕರವೇ ನಾವು ಮಾಡ್ತಾ ಇದ್ದೇವೆ ಎಂದು ಅದು ಕೂಡ ಒಂದು ಆರಾಧನೆ ಆಗಿದೆ. ಆರಾಧನೆ ಎಂಬುದು ಬರೀ ಹಾಡನ್ನ ಹೇಳುವಂಥದ್ದು ಅಥವಾ ಬರೀ ನಾವು ಡಿಫ್ರೆಂಟ್ ಟೈಪ್ಸ್ ಆಫ್ ಮ್ಯೂಸಿಕ್ಗಳನ್ನು ಅಥವಾ ಎಲ್ಲ ರೀತಿಯಾದಂಥ ಇನ್ಸ್ಟ್ರೂಮೆಂಟ್ಗಳನ್ನು ಇಟ್ಟುಕೊಂಡು ಮಾಡುವಂಥದ್ದು ಮಾತ್ರ ಆರಾಧನೆ ಅಲ್ಲ. ನಮ್ಮ ಜೀವಿತದಲ್ಲಿ ನಾವು ಪ್ರತಿಯೊಂದು ಕ್ಷಣವೂ ದೇವರನ್ನ ಆರಾಧಿಸ್ತಾ ಇರಬೇಕು. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇರೋದೇನೆಂದ್ರೆ, ಸಜೀವ ಯಜ್ಞ ಅಂದ್ರೆ ನೀವು ಬದುಕಿರುವ ಕಾಲವೆಲ್ಲ ನೀವು ಯಜ್ಞವಾಗಿರಬೇಕು. ಹೇಗೆ ಯಜ್ಞವಾಗಿರಬೇಕು? ದೇವರನ್ನ ಮೆಚ್ಚಿಸುವಂತಹ, ದೇವರಿಗೆ ಮೀಸಲಾಗಿರುವಂತಹ ಯಜ್ಞವಾಗಿ ನೀವು ನಡೆದುಕೊಳ್ಳಬೇಕು. ಅದೇ ಕೆಳಗಿನ ವಚನ ಹೀಗೆ ಹೇಳ್ತದೆ, ಈ ಲೋಕದ ನಡವಳಿಕೆಯನ್ನ ನೀವು ಅನುಸರಿಸಬೇಡಿ. ಈ ಲೋಕದ ಸ್ಟೈಲ್ಗಳನ್ನ, ಈ ಲೋಕದ ಡ್ಯಾನ್ಸ್ಗಳನ್ನ ನೀವು ಅನುಸರಿಸಿ ಆರಾಧನೆ ಮಾಡುವ ಅವಶ್ಯಕತೆ ಇಲ್ಲ. ದಾವೀದನು ಈ ಲೋಕದ ರೀತಿಯಲ್ಲಿ ಆತನು ಮಾಡಿಲ್ಲ. ಆತನ ಆತ್ಮವು ದೇವರೊಟ್ಟಿಗೆ ಜೋಡಣೆ ಆಗಿ ಆತನು ಆತ್ಮದಲ್ಲಿ ಸಂತೋಷ ಪಟ್ಟವನಾಗಿ ಆತನು ಕುಣಿದನು. ಆದ್ರೆ ಇವತ್ತು ಸಭೆಗಳಲ್ಲಿ ಹೇಗೆ ಕುಣಿತಾ ಇದ್ದಾರೆ ಅಂದ್ರೆ, ಯಾರಾದ್ರೂ ಒಬ್ರು ಕುಣಿರಿ ಕುಣಿರಿ ಅಂತ ಹೇಳ್ತಾರೆ, ಇನ್ನೊಬ್ರು ಅದನ್ನ ಒಂದು ಎಂಜಾಯ್ಮೆಂಟಿಗೋಸ್ಕರವಾಗಿ, ಒಂದು ಎಂಟರ್ಟೈನ್ಮೆಂಟ್ ಮಾಡ್ಲಿಕ್ಕೋಸ್ಕರವಾಗಿ ಅನೇಕರು ಇಂದು ಕುಣಿಯುವಂಥವರಾಗಿದ್ದಾರೆ. ಈ ಕಾರ್ಯಗಳೆಲ್ಲ ಮಾಡುವಂಥದ್ದು ತಪ್ಪಾಗಿದೆ. ನಾವು ಒಂದು ಹಾಡನ್ನ ನೋಡ್ತೇವೆ, ದೇವರಾತ್ಮನು ಹೃದಯದಿ ಇರುವಾಗ ನಾ ಹಾಡುವೆ ದಾವೀದನಂತೆ, ನಾ ಕುಣಿಯುವೆ ದಾವೀದನಂತೆ, ನಾ ಸ್ತುತಿಸುವೆ ದಾವೀದನಂತೆ. ಹಾಗಾದ್ರೆ ದೇವರ ಆತ್ಮನು ಉಳ್ಳವರಾಗಿ ಎಷ್ಟು ಜನ ಇಂದು ಕುಣಿತಾ ಇದ್ದಾರೆ? ಎಷ್ಟು ಜನ ಇಂದು ದೇವರ ಆತ್ಮ ಉಳ್ಳವರಾಗಿ ಸ್ತುತಿಸ್ತಾ ಇದ್ದೀರಾ? ದೇವರ ಆತ್ಮನು ನಿಮ್ಮೊಳಗೆ ಇರುವುದಾದರೆ ನಿಮ್ಮ ಮನಸ್ಸಿನಲ್ಲಿ ನೀವು ಇನ್ನೊಬ್ಬರು ನಮ್ಮ ಬಗ್ಗೆ ಏನಂದುಕೊಳ್ತಾರೆ ಅಥವಾ ಇನ್ನೊಬ್ಬರ ಕುರಿತಾಗಿ ನೀವು ಯೋಚನೆ ಮಾಡೋದಿಲ್ಲ. ನೀವು ಆತ್ಮೀಯ ರೀತಿಯಲ್ಲಿ ಆರಾಧನೆ ಮಾಡಲಿಕ್ಕೆ ಸಹಾಯವಾಗ್ತದೆ. ಯಾವಾಗಂದರೆ ದೇವರ ಆತ್ಮನು ನಿಮ್ಮಲ್ಲಿ ಇರುವಾಗ. ಸಹೋದರ ಸಹೋದರಿಯರೇ, ಈ ಲೋಕದ ನಡವಳಿಕೆಯನ್ನ, ಈ ಲೋಕದ ಕಾರ್ಯಗಳನ್ನು ಅನುಸರಿಸಬೇಡಿರಿ. ದೇವರ ವಾಕ್ಯವು ನಮಗೆ ಏನೆಂದು ತಿಳಿಯಪಡಿಸ್ತದೋ ಆ ರೀತಿಯಾಗಿ ನಾವು ಆರಾಧನೆಯನ್ನ ಮಾಡುವಂಥವರಾಗಬೇಕು. ಆರಾಧನೆ ಅನ್ನುವಂಥದ್ದು ಏನಾಗಿದೆ ಅಂದರೆ, ಮುಖ್ಯವಾಗಿ ನಾವು ದೇವರಿಗೆ ವಿಧೇಯತೆ ತೋರಿಸುವಂಥದ್ದು ಕೂಡ ದೇವರಿಗೆ ನಾವು ಸಲ್ಲಿಸುವಂಥ ಆರಾಧನೆ ಆಗಿದೆ. ಎಷ್ಟು ಜನರು ದೇವರ ವಾಕ್ಯಗಳಿಗೆ ವಿಧೇಯತೆಯನ್ನು ತೋರಿಸ್ತಾ ಇದ್ದೀರಾ? ಎಷ್ಟು ಜನರು ನೀವು ದೇವರಿಗೆ ಆಜ್ಞೆಗಳಿಗೆ ಒಳಪಡ್ತಾ ಇದ್ದೀರಾ? ನೀವು ದೇವರನ್ನ ನಾನು ಪ್ರೀತಿಸ್ತಾ ಇದ್ದೇನೆ ಅಂತ ಬರೀ ಬಾಯಿ ಮಾತಿನಿಂದ ಹೇಳಿದರೆ ಸಾಕಾಗೋದಿಲ್ಲ. ಯಾಕೆಂದ್ರೆ ಯೋಹಾನನು ಬರೆದ ಸುವಾರ್ತೆಯಲ್ಲಿ ನಾವು ಕಾಣಲ್ಪಡ್ತೇವೆ. ಸತ್ಯವೇದವು ನಮಗೆ ಹೀಗೆ ತಿಳಿಯಪಡಿಸ್ತದೆ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 24ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನನ್ನನ್ನು ಪ್ರೀತಿಸದೇ ಇರುವವನು ನನ್ನ ಮಾತುಗಳನ್ನು ಕೈಗೊಂಡು ನಡೆಯುವುದಿಲ್ಲ. ಹಾಗಾದರೆ ನಾವು ದೇವರ ಮಾತುಗಳನ್ನ ಕೈಗೊಂಡು ನಡೆಯದೇ ಇದ್ದರೆ ನಾವು ದೇವರನ್ನ ಪ್ರೀತಿಸ್ತಾ ಇಲ್ಲ, ನಾವು ದೇವರಿಗೆ ಉತ್ತಮ ರೀತಿಯಾದಂಥ ಆರಾಧನೆಗಳನ್ನ ಮಾಡ್ತಾ ಇಲ್ಲ. ಆರಾಧನೆ ಅನ್ನುವುದು ಬರೀ ಸಭೆಯಲ್ಲಿ ಮಾಡುವಂಥದ್ದು ಮಾತ್ರ ಅಲ್ಲ. ಸಜೀವ ಯಜ್ಞ ಅಂದ್ರೆ, ಸಜೀವ ಅಂದ್ರೆ ಬದುಕಿರುವಂಥದ್ದು. ಬದುಕಿರುವ ಕಾಲವೆಲ್ಲ ನಾವು ದೇವರಿಗಾಗಿ ಆರಾಧನೆಯನ್ನ ಮಾಡುವಂಥದ್ದಾಗಿದೆ. ಇಂದಿನ ಹಳೆ ಒಡಂಬಡಿಕೆ ಕಾಲದಲ್ಲಿ ನಾವು ನೋಡುವಾಗ ಯಜ್ಞಗಳನ್ನ ಅರ್ಪಿಸಿ ಅವರು ದೇವರಿಗೆ ಆರಾಧನೆ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ನಮ್ಮ ಜೀವಿತವನ್ನ ದೇವರಿಗೆ ಅರ್ಪಿಸಿ ಎಂದು ನಾವು ಆರಾಧನೆಯನ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ನಮಗಾಗಿ ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗೋಸ್ಕರ, ನಮ್ಮ ಶಾಪಗಳಿಗೋಸ್ಕರ, ನಮ್ಮ ನಿಂದೆ, ಅಪಮಾನ, ನಮ್ಮ ಎಲ್ಲ ವಿಧವಾದ ಕೆಟ್ಟತನಗಳನ್ನ ಆತನು ನಮ್ಮ ಪರವಾಗಿ ಹೊತ್ತುಕೊಂಡು ನಮಗೋಸ್ಕರ ಆತನು ಯಜ್ಞವಾದನು. ಈಗ ನಾವು ಸಜೀವ ಯಜ್ಞವಾಗಿ, ದೇವರು ನಿಮಗೆ ಪ್ರಾಣ ಕೊಡಿರಿ ಅಂತ ಹೇಳ್ತಾ ಇಲ್ಲ, ನೀವು ಬದುಕಿರುವ ಕಾಲವೆಲ್ಲ ನೀವು ಸಜೀವವಾಗಿ ಯಜ್ಞವಾಗಿ ದೇವರಿಗೆ ನೀವು ಆರಾಧನೆಯನ್ನ ಸಲ್ಲಿಸಿರಿ ಎಂದು ನಮಗೆ ದೇವರು ತಿಳಿಯಪಡಿಸ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಆರಾಧನೆಯಲ್ಲಿ ವಿಧೇಯತೆ ಇರಬೇಕು. ನಮ್ಮ ಆರಾಧನೆಯಲ್ಲಿ ವಿಧೇಯತೆ ಇಲ್ಲದೇ ಇದ್ರೆ ಅಂತಹ ಆರಾಧನೆಯು ದೇವರು ಮೆಚ್ಚಲಿಕ್ಕೆ ಸಾಧ್ಯತೆ ಇಲ್ಲ. ಅದೇ ರೀತಿಯಾಗಿ ನಾವು ನೋಡಲ್ಪಡ್ತೇವೆ, ನಾವು ದೇವರಲ್ಲಿ ಎರಡನೇದಾಗಿ ಆರಾಧನೆ ಮಾಡುವಾಗ ಇರಬೇಕಾದ ಒಂದು ಮುಖ್ಯವಾದ ವಿಷಯ ಯಾವುದಂದ್ರೆ ನಾವು ತ್ಯಾಗವನ್ನ ಮಾಡಬೇಕು. ಯಾವುದನ್ನ ತ್ಯಾಗ ಮಾಡಬೇಕಂದ್ರೆ ದೇವರಿಗೆ ಇಷ್ಟವಿಲ್ಲದೆ ಇರುವಂಥದ್ದು, ದೇವರಿಗೆ ವಿರುದ್ಧವಾಗಿರುವಂಥದ್ದು ನಮ್ಮಲ್ಲಿ ಏನಾದರೂ ಇರುವುದಾದ್ರೆ ಅವುಗಳನ್ನ ತ್ಯಜಿಸಿ, ಅವುಗಳನ್ನ ತ್ಯಾಗ ಮಾಡಿ. ಅದೇ ಯಜ್ಞವಾಗಿರಿ ಅಂದ್ರೆ ಯಜ್ಞವನ್ನ ಹೇಗೆ ಸಮರ್ಪಿಸ್ತಾರೆ? ಯಜ್ಞವನ್ನ ಸಮರ್ಪಿಸುವಾಗ ಉತ್ತಮವಾಗಿರುವಂಥ ಒಂದು ಕುರಿಯನ್ನಾಗಿರ್ಬೋದು, ಅಥವಾ ಅವರ ಪಾಪಕ್ಕೆ ಅನುಸಾರವಾಗಿ ಬೆಳವಕ್ಕಿ ಆಗಿರ್ಬೋದು, ಪಾರಿವಾಳಗಳನ್ನಾಗಿರ್ಬೋದು, ಪಶುಗಳನ್ನಾಗಿರ್ಬೋದು, ಅವುಗಳನ್ನ ತಂದು ಅವರು ಯಜ್ಞವನ್ನ ಸಮರ್ಪಿಸುವಾಗ ಅವುಗಳನ್ನ ಸಮರ್ಪಿಸುವುದಕ್ಕಿಂತ ಮುಂಚೆ ಅವುಗಳನ್ನ ಕಡಿತಾ ಇದ್ರು, ಅಂದ್ರೆ ಸಾಯಿಸಿ ನಂತರ ಯಜ್ಞವನ್ನ ಅರ್ಪಿಸ್ತಾ ಇದ್ರು. ಅದೇ ರೀತಿಯಾಗಿ ನಾವು ಸಜೀವ ಯಜ್ಞವಾಗಬೇಕಂದ್ರೆ ನಮ್ಮಲ್ಲಿರುವಂತಹ ಕೆಟ್ಟ ಪಾಪಗಳನ್ನ, ಕೆಟ್ಟದಾದಂಥ ದುಷ್ಟ ಕಾರ್ಯಗಳನ್ನ ನಾವು ಯಜ್ಞ ಮಾಡಬೇಕು. ನಾವು ಅವುಗಳನ್ನ ಸಾಯಿಸಿ ದೇವರಿಗೆ ಅರ್ಪಿಸುವಾಗ ಅದು ವಿವೇಕಪೂರ್ವಕವಾದ ಆರಾಧನೆ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದ್ರೆ ನಮ್ಮ ಆರಾಧನೆಯಲ್ಲಿ ಏನಿರಬಾರ್ದಂದ್ರೆ, ನಮ್ಮ ಆರಾಧನೆಯಲ್ಲಿ ನಾನು ಎಂಬ ಅಹಂಕಾರಗಳು ಅಥವಾ ಸ್ವಾರ್ಥತೆಗಳು ಇರಬಾರ್ದು. ನಾವು ಆರಾಧನೆ ಅಂತ ಹೇಳುವಾಗ ಬರೀ ಸಭೆಯಲ್ಲಿ ಮಾತ್ರ ಯಾವುದೋ ಒಂದು ಸಮಯದಲ್ಲಿ ಮಾಡುವಂಥದ್ದು ಮಾತ್ರ ಆರಾಧನೆ ಅಲ್ಲ, ನಮ್ಮ ಜೀವಮಾನವೆಲ್ಲ ನಾವು ದೇವರಿಗೆ ಸಜೀವ ಯಜ್ಞವಾಗಿರ್ಬೇಕು. ಅಂದ್ರೆ ಬದುಕಿ ನಾವು ಯಾವಾಗಲೂ ದೇವರನ್ನ ಆರಾಧಿಸಬೇಕು. ನಾವು ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ನಾವು ಇನ್ನೊಬ್ಬರೊಟ್ಟಿಗೆ ನಡ್ಕೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ನಾವು ಆರಾಧನೆಯಲ್ಲಿ ಏನ್ ಮಾಡ್ತೇವೆ? ದೇವರ ನಾಮವನ್ನ ಮಹಿಮೆ ಪಡಿಸ್ತೇವೆ, ಆತನ ನಾಮವನ್ನ ಘನತೆ ಪಡಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಜೀವಿತದ ಮೂಲಕವಾಗಿ ನಾವು ಇನ್ನೊಬ್ಬರೊಟ್ಟಿಗೆ ಮಾತನಾಡುವಾಗ, ಇನ್ನೊಬ್ಬರೊಟ್ಟಿಗೆ ಇರುವಾಗಲೂ ಎಲ್ಲ ಸಮಯದಲ್ಲೂ ನಾವು ದೇವರನ್ನ ಮಹಿಮೆ ಪಡಿಸುವಂಥವರಾಗಿರ್ಬೇಕು. ಇಂದು ಅನೇಕರಲ್ಲಿ ನಾನು ಎಂಬ ಅಹಂಕಾರಗಳಿದೆ. ನಮ್ಮ ಜೀವಿತದಲ್ಲಿ ಈ ನಾನು ಎಂಬ ಅಹಂಕಾರಗಳನ್ನ ತ್ಯಜಿಸುವಾಗ ಮಾತ್ರವೇ ದೇವರು ನಮ್ಮನ್ನ ಮೆಚ್ಚಲಿಕ್ಕೆ ಸಾಧ್ಯವಾಗ್ತದೆ. ಸೈತಾನನು ಯಾಕೆ ಲೂಸಿಫೆರನ್ ಆಗಿದ್ದಂಥವನು, ಅವನು ಕೂಡ ಆರಾಧನೆ ಮಾಡುವಂತಹ ತಂಡದ ಮುಖ್ಯ ಲೀಡರ್ ಆಗಿದ್ದನು. ಅವನು ಯಾಕೆ ತಳ್ಳಲ್ಪಟ್ಟನಂದ್ರೆ ಅವನಲ್ಲಿದ್ದಂಥ ನಾನು ಎಂಬ ಅಹಂಕಾರ. ಇವತ್ತು ಎಷ್ಟೋ ಜನರಲ್ಲಿ, ಎಷ್ಟೋ ಕ್ರೈಸ್ತಿಯ ಜೀವಿತದಲ್ಲಿ ನಾನು ಎಂಬ ಅಹಂಕಾರಗಳನ್ನ ಇಟ್ಟುಕೊಂಡಿದ್ದೀರಾ. ಆ ಅಹಂಕಾರಗಳನ್ನ ನೀವು ಇಟ್ಟುಕೊಂಡು ನಿಮ್ಮ ಜೀವಿತದ ಮೂಲಕವಾಗಿ ದೇವರಿಗೆ ನೀವು ಆರಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಆರಾಧನೆಯು ಮೆಚ್ಚಲ್ಪಡೋದಿಲ್ಲ. ಸ್ವಾರ್ಥತೆ, ನಾನು ಮಾತ್ರ ಬದುಕಬೇಕು, ನಾನು ಮಾತ್ರ ಯಾವಾಗಲೂ ಇರಬೇಕು ಅನ್ನೋ ಕಾರ್ಯಗಳು ಯಾವುದು ನಮ್ಮಲ್ಲಿ ಇರಬಾರದು. ಹಾಗೆ ಹೊಟ್ಟೆ ಕಿಚ್ಚು, ನಾನು ಮಾತ್ರ ಮುಂದೆ ಬರಬೇಕು, ಬೇರೆಯವರು ಮಾಡುವಂಥ ಕಾರ್ಯಗಳನ್ನ ನೋಡಿ, ಬೇರೆಯವರಿಗೆ ಸಿಗುವಂಥ ಆಶೀರ್ವಾದಗಳನ್ನ ನೋಡಿ, ಬೇರೆಯವರು ಮಾಡುವಂತಹ ಒಂದು ಕೆಲಸಗಳನ್ನ ನೋಡಿ ನಾವು ಹೊಟ್ಟೆ ಕಿಚ್ಚು ಪಡಬಾರ್ದು. ಈ ಮೂರು ವಿಷಯಗಳು ನಮ್ಮಲ್ಲಿ ಇರುವಾಗ ನಾವು ದೇವರಿಗೆ ಘನತೆಯನ್ನ, ಗೌರವವನ್ನ, ದೇವರ ನಾಮವನ್ನ ನಮ್ಮ ಜೀವಿತದ ಮೂಲಕವಾಗಿ ನಾವು ಸಲ್ಲಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ವಿವೇಕಪೂರ್ವಕವಾದ ಆರಾಧನೆ ನಮ್ಮ ಜೀವಿತದಿಂದ ದೇವರಿಗೆ ಸಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಹೋದರನೇ, ಸಹೋದರಿಯೇ, ಯಾವ ವಿಷಯವೂ ಇಂದು ನಿಮ್ಮ ಜೀವಿತದಲ್ಲಿದೆ, ನಿಮ್ಮನ್ನ ನೀವು ಪರೀಕ್ಷೆ ಮಾಡಿಕೊಳ್ಳಿ, ದೇವರ ಮುಂದೆ ಒಪ್ಪಿಸಿ ಕೊಡಿರಿ. ನೀವು ಸಜೀವ ಯಜ್ಞವಾಗುವುದಾದರೆ, ಈ ಸಮಯದಲ್ಲಿ ನೀವು ಯಜ್ಞವಾಗುವುದಾದರೆ, ಪಶ್ಚಾತ್ತಾಪದಿಂದ ನೀವು ಯಜ್ಞವನ್ನ ಅರ್ಪಿಸುವುದಾದರೆ ಖಂಡಿತವಾಗಿಯೂ ದೇವರು ಅಂತಹ ಆರಾಧನೆಯನ್ನ ಸ್ವೀಕರಿಸುವಂತವರಾಗಿದ್ದಾರೆ. ನಿಮ್ಮಲ್ಲಿ ಎಷ್ಟು ಜನರಲ್ಲಿ ತಗ್ಗಿಸಲ್ಪಟ್ಟವರಾಗಿ ನೀವು ಆರಾಧನೆ ಮಾಡ್ತಾ ಇದ್ದೀರಾ? ಒಮ್ಮೆ ನೀವು ಪರೀಕ್ಷೆ ಮಾಡಿಕೊಳ್ಳಿ. ನಿಮ್ಮಲ್ಲಿ ತಗ್ಗಿಸಲ್ಪಡುವಂಥ ಆರಾಧನೆ ಇದೆಯೋ ಅಥವಾ ಕೋಪ, ಕ್ರೋಧ, ಅಸೂಯೆಗಳು, ದ್ವೇಷಗಳು, ಅಹಂಕಾರಗಳು, ನಾನು ಎಂಬ ಭಾವನೆ, ನಾನು ನನ್ನದೇ ಎಲ್ಲವೂ ಇರಬೇಕು ಎಂಬ ಹೊಟ್ಟೆ ಕಿಚ್ಚುಗಳು, ಇವುಗಳು ನಿಮ್ಮ ಜೀವಿತದಲ್ಲಿ ಇಟ್ಟುಕೊಂಡು ನೀವು ದೇವರಿಗೆ ಆರಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ದೇವರ ನಾಮವನ್ನು ಮಹಿಮೆ ಪಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆರಾಧನೆ ಎಂಬುದು ಬರೀ ಭಾನುವಾರ ಮಾತ್ರ ಮಾಡುವಂಥದ್ದಲ್ಲ. ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ನಾವು ದೇವರಿಗಾಗಿ ಜೀವಿಸ್ತೇವೆ. ದೇವರಿಗೋಸ್ಕರ ನಾವು ಜೀವಿಸುವಂಥದ್ದೇ ಆರಾಧನೆ ಆಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳದೆ ಅನೇಕ ಸಮಯಗಳಲ್ಲಿ ದೇವರಿಗೆ ನಾವು ನೋವನ್ನು ಉಂಟು ಮಾಡುವವರಾಗಿದ್ದೇವೆ. ನಮ್ಮ ಆರಾಧನೆಯಲ್ಲಿ ಪಶ್ಚಾತ್ತಾಪ ಇರಬೇಕು. ಪಶ್ಚಾತ್ತಾಪವಿಲ್ಲದ ಹೃದಯ ನಮ್ಮಲ್ಲಿ ಇರಬಾರದು. ಪಶ್ಚಾತ್ತಾಪ ಉಳ್ಳವರಾಗಿ ನಾವು ದೇವರಿಗೆ ಆರಾಧನೆಯನ್ನ ಮಾಡಬೇಕು. ಅದೇ ರೀತಿಯಾಗಿ ಒಬ್ಬರನ್ನೊಬ್ಬರು ಪ್ರೀತಿಸುವವರಾಗಬೇಕು. ಇನ್ನೊಬ್ಬರ ಮೇಲೆ ದ್ವೇಷಗಳು, ಅಸೂಯೆಗಳನ್ನು ನಾವು ಇಟ್ಟುಕೊಳ್ಳಬಾರದು. ಹಾಗೆ ಸತ್ಯಕ್ಕೆ ತಕ್ಕ ಹಾಗೆ ಆರಾಧನೆ ಮಾಡಬೇಕು. ಎಷ್ಟೋ ಜನರು ಸತ್ಯವನ್ನ ತಿರಸ್ಕರಿಸಿ ಆರಾಧನೆಗಳನ್ನ ಮಾಡ್ತಾ ಇದ್ದಾರೆ. ನಿಜವಾದ ಆರಾಧನೆ ಏನೆಂಬುದು ನಮಗೆ ಸತ್ಯವೇದವು ತಿಳಿಯಪಡಿಸ್ತದೆ. ಹಾಗೆ ಸತ್ಯವೇದ ಏನೆಂದು ಹೇಳ್ತದೋ ಆ ರೀತಿಯಾಗಿ ನಾವು ಆರಾಧಿಸಬೇಕು. ನಾವು ಕಾಣಲ್ಪಡ್ತೇವೆ, ದೇವರು ಪರಿಶುದ್ಧನಾಗಿದ್ದಾನೆ, ಸಿಂಹಾಸನ ರೂಢನಾಗಿ ಅಗಮ್ಯವಾದ ಬೆಳಕಲ್ಲಿ ವಾಸ ಮಾಡುವಂತ ದೇವರನ್ನ ಕೆರೂಬಿಯರು, ಸೆರಾಫಿಯರು ಹೇಗೆ ಆರಾಧಿಸ್ತಾರೆ ಅಂದ್ರೆ, ಪರಿಶುದ್ಧನು ಪರಿಶುದ್ಧನು ಎಂದು ಪ್ರತಿನಿತ್ಯವೂ ಹೇಳಿ ಆರಾಧಿಸುವುದನ್ನು ನಾವು ಕಾಣಲ್ಪಡ್ತೇವೆ. ಆ ಆರಾಧನೆಯಲ್ಲಿ ಎಷ್ಟು ಗಾಂಭೀರ್ಯತೆ ಇರ್ತದೆ, ಆ ಆರಾಧನೆಯಲ್ಲಿ ಎಷ್ಟು ಪ್ರಸನ್ನತೆ ಇರ್ತದೆ. ಹಾಗೆ 24 ಮಂದಿ ಹಿರಿಯರು ತಮ್ಮ ಕಿರೀಟಗಳನ್ನು ಬಿಚ್ಚಿ ಆತನ ಮುಂದೆ ಅಡ್ಡ ಬಿದ್ದು ನೀನೇ ಪರಿಶುದ್ಧನು ಎಂದು ಆರಾಧನೆ ಮಾಡ್ತಾ ಇದ್ದಾರೆ. ಹಾಗೆ ನಾವು ಸಹ ನಮಗೆ ದೇವರು ಕೊಟ್ಟಿರುವಂಥ ಆಶೀರ್ವಾದಗಳಾಗಿರ್ಬೋದು, ಸ್ಥಾನಗಳಾಗಿರ್ಬೋದು, ಅಥವಾ ಯಾವುದೇ ವಿಷಯವಾಗಿರ್ಬೋದು, ಪೊಸಿಷನ್ಗಳಾಗಿರ್ಬೋದು, ಅಧಿಕಾರ ಆಗಿರ್ಬೋದು, ಅವೆಲ್ಲ ಕಿರೀಟಗಳನ್ನು ನಾವು ದೇವರ ಮುಂದೆ ಬಿಚ್ಚಿಟ್ಟು, ದೇವರೇ ನಾನೇನೂ ಅಲ್ಲಪ್ಪ, ನೀನೇ ಎಲ್ಲ ಎಂದು ಆರಾಧಿಸುವವರಾಗಬೇಕು. ಹಾಗೆ ನಮ್ಮ ಆರಾಧನೆಯಲ್ಲಿ ಏನಿರಬಾರ್ದಂದ್ರೆ ವಿಗ್ರಹ ಆರಾಧನೆ ಇರಬಾರ್ದು. ವಿಗ್ರಹಾರಾಧನೆ ಅಂದ್ರೆ ಬರೀ ಮೂರ್ತಿಗಳ ಪೂಜೆಗಳ ಕುರಿತಾಗಿ ಹೇಳ್ತಾ ಇಲ್ಲ. ಯೇಸು ಕ್ರಿಸ್ತನನ್ನ ಬಿಟ್ಟು, ದೇವರನ್ನ ಬಿಟ್ಟು ಯಾವುದನ್ನ ನೀವು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ಯಾವುದಕ್ಕೆ ಹೆಚ್ಚಾದ ಸಮಯಗಳನ್ನ ಕೊಡ್ತಾ ಇದ್ದೀರಾ, ಯಾವುದರಲ್ಲಿ ಹೆಚ್ಚು ಗಂಟೆಗಳ ಕಾಲ ನೀವು ಸಮಯವನ್ನ ವೆಚ್ಚ ಮಾಡ್ತಾ ಇದ್ದೀರೋ ಅದೆಲ್ಲವೂ ಕೂಡ ವಿಗ್ರಹ ಆರಾಧನೆ ಆಗಿದೆ. ನಮ್ಮ ಆರಾಧನೆಯಲ್ಲಿ ಇಂದು ವಿಗ್ರಹ ಆರಾಧನೆ ಇದೆಯೋ ಇಲ್ಲವೋ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಅನೇಕ ಸಮಯದಲ್ಲಿ ಪ್ರಾರ್ಥಿಸುವಂಥ ಸಮಯದಲ್ಲಿ, ಆರಾಧಿಸುವಂಥ ಸಮಯದಲ್ಲಿ, ಸತ್ಯವೇದವನ್ನು ಓದುವ ಸಮಯದಲ್ಲಿ ನಾವು ಫೋನ್ಗಳನ್ನು 5 ನಿಮಿಷ ಯೂಸ್ ಮಾಡೋಣ ಅಂತ ಹೇಳಿ ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಗಂಟೆ ಗಟ್ಟಲೆ ಅದನ್ನ ನೋಡುತ್ತಾ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಇನ್ನು ಕೆಲವರಿಗೆ ಹಣಗಳಲ್ಲಿ ಹೆಚ್ಚಾದ ಆಸಕ್ತಿ, ಇನ್ನು ಕೆಲವರಿಗೆ ಬೇಡವಾದಂಥ ರಿಲೇಶನ್ಶಿಪ್ ಅಲ್ಲಿ ಆಸಕ್ತಿ, ಇನ್ನು ಕೆಲವರಿಗೆ ಆಸ್ತಿ, ಸಂಪತ್ತು, ಸೌಂದರ್ಯ, ಫೋನ್ಗಳಲ್ಲಿ ಬೇಡವಾಗಿರುವಂತಹ ನೆಟ್ಫ್ಲಿಕ್ಸ್ಗಳಲ್ಲಿ ಬರುವಂತಹ ಸೀರಿಯಲ್, ಸಿನಿಮಾ, ಹೀಗೆ ಅನೇಕ ಕಾರ್ಯಗಳನ್ನ ನೋಡುತ್ತಾ ತಮ್ಮ ಸಮಯವನ್ನ ತಮ್ಮ ಒಂದು ಪ್ರಾಮುಖ್ಯತೆಯನ್ನ ಅವುಗಳಿಗೆ ಹೆಚ್ಚಾಗಿ ಕೊಡುತ್ತಿರುವುದಾದರೆ ಅವುಗಳು ಸಹ ವಿಗ್ರಹ ಆರಾಧನೆ ಆಗಿದೆ. ಅವುಗಳನ್ನು ನೀವು ಬಿಟ್ಟು ಬಿಡಿರಿ. ಯಾಕೆಂದರೆ ಅವುಗಳು ಪಾಪದ ಜೀವಿತಕ್ಕೆ ನಮ್ಮನ್ನು ಪ್ರೇರೇಪಿಸುವಂಥದ್ದಾಗಿದೆ. ಶೋಧನೆಗೆ ಒಳಗಾಗದಂತೆ ನಾವು ಇರಬೇಕಂದ್ರೆ ಶೋಧನೆ ಪಡಿಸುವಂತಹ, ಪ್ರಚೋದನೆ ಪಡಿಸುವಂತಹ ಕಾರ್ಯದಿಂದ ನಾವು ದೂರ ಇರಬೇಕು. ಅನೇಕರು ಹೇಳ್ತಾರೆ, ನಾನು ರೆಸಿಸ್ಟ್ ಮಾಡ್ತೇನೆ, ನನಗೆಲ್ಲ ಸಾಮರ್ಥ್ಯ ಇದೆ, ನನಗೆ ಶಕ್ತಿ ಇದೆ, ನಾನು ಏನು ನೋಡಿದ್ರು ನನಗೆ ಸಾಧ್ಯ ಇದೆ ಎಂದು. ಆದರೆ ಯೋಸೇಫನನ್ನು ನಾವು ನೋಡುವುದಾದರೆ ಆತನ ಏನು ಮಾಡ್ತಾನೆ ಅಂದರೆ, 44ನ ಹೆಂಡತಿಯನ್ನು ಅವನು ಎದುರಿಸಿ ನಿಲ್ಲಿಲ್ಲ, ಆಕೆಯನ್ನ ಬಿಟ್ಟು ಓಡಿ ಹೋಗ್ತಾನೆ. ಯಾಕೆಂದ್ರೆ ಶೋಧನೆಗಳು ಬರುವಾಗ ನಾವು ಅವುಗಳನ್ನ ಬಿಟ್ಟು ದೂರ ಹೋಗುವವರಾಗಬೇಕು. ಯೇಸು ಸ್ವಾಮಿಯು ಕೂಡ ಹೇಳ್ತಾರೆ, ನಿಮ್ಮ ಕಣ್ಣು ನಿಮ್ಮನ್ನ ಪಾಪದಲ್ಲಿ ಸಿಕ್ಕಿಸುವುದಾದ್ರೆ, ನಿಮ್ಮ ಕೈ ನಿಮ್ಮನ್ನ ಪಾಪದಲ್ಲಿ ಸಿಕ್ಕಿಸುವುದಾದ್ರೆ ಅವನ್ನ ಕಡಿದು ಬಿಸಾಕ್ರಿ, ಅದನ್ನ ತೆಗೆದಾಕ್ರಿ ಎಂದು. ಹಾಗಾಗಿ ನಮ್ಮನ್ನ ಶೋಧನೆ ಪಡಿಸುವಂಥ ಕಾರ್ಯಗಳಿಗೆ ನಾವು ಒಳಪಡದೆ ದೇವರನ್ನ ಯಾವಾಗಲೂ ನಮ್ಮ ಜೀವಿತದ ಮೂಲಕವಾಗಿ ಆರಾಧಿಸುವವರಾಗಬೇಕು. ದೇವರಿಗೆ ಮೊದಲನೇ ಆದ್ಯತೆ ನಮ್ಮ ಜೀವಿತದಲ್ಲಿ ಕೊಡಬೇಕು. ಯಾವುದು ನಿಮ್ಮ ಜೀವಿತದಲ್ಲಿ ನಿಮ್ಮನ್ನ ದೇವರಿಂದ ದೂರ ಇಡ್ತಾ ಇದೆಯೋ ಅದೇ ನಿಮ್ಮ ಜೀವಿತದಲ್ಲಿ ಒಂದು ದಿವಸ ನೀವು ಕಣ್ಣೀರಾಕುವ ಹಾಗೆ, ನೀವು ಸೋತು ಹೋಗುವ ಹಾಗೆ ನಿಮ್ಮನ್ನ ನಾಶಪಡಿಸುವಂತ ಕಾರ್ಯವಾಗಿದೆ. ಆದ ಕಾರಣ ಎಚ್ಚರವಾಗಿರ್ರಿ, ಅಂತ ವಿಷಯಗಳಿಂದ ದೂರವಾಗಿರ್ರಿ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ದೇವರೇ, ಈ ವಾಕ್ಯವನ್ನ ಕೇಳಿದಂತಹ ದೇವರೇ ಸಹೋದರ ಸಹೋದರಿಯರನ್ನ ಮುಟ್ಟು ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿ ಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. Thanks for watching. God bless you.